ಜೈ ಶ್ರೀ ಕೃಷ್ಣ ಸರ್. ನಮ್ಮ ಹೆಸರು ರಮೇಶ್ ಅಂತ. ನಾವು ಆ್ಯಕ್ಚುಲಿ ಒಂದು 13 ಇಯರ್ಸಿಂದ ನಾವು ರಾಯರ ಸೇವೆ ಮಾಡ್ತಾಯಿದ್ದೀವಿ. ಬಟ್ ಟೋಟಲಿ ಹೇಳಬೇಕು ಅಂದರೆ ಎಲ್ಲರೂ ನಮ್ಗೆ ಅದಾಯಿತು ಇದಾಯಿತು ಅಂತಂದು ಏನೇನೋ ಹೇಳ್ತಾರೆ. ಬಟ್ ನನಗೆ ಅದಲ್ಲ, ನಾನು ಟೋಟಲಿ ಹ್ಯಾಪಿಯಾಗಿದ್ದೀನಿ. ನಾನು, ನನ್ನ ಫ್ಯಾಮಿಲಿ, ನನ್ನ ಮಕ್ಕಳು, ನನ್ನ ತಾಯಿ, ನನ್ನ ಮಕ್ಕಳು, ನನ್ನ ಅಕ್ಕ ತಂಗಿಯರು, ರಾಯರ ಆಶೀರ್ವಾದ, ಕೃಷ್ಣನ ಆಶೀರ್ವಾದದಿಂದ ನಾವು ತುಂಬ ಹ್ಯಾಪಿ ಅಂದರೆ ತುಂಬ ಹ್ಯಾಪಿಯಾಗಿದ್ದೀವಿ. ಆ ಹ್ಯಾಪಿನೆಸ್ ಬಿಟ್ಟರೆ ಬೇರೆ ಮನುಷ್ಯನಿಗೆ ಇನ್ನೇನು ಬೇಕಾಗಿಲ್ಲ. ಮೇಯ್ನ್ ಬೇಕಾಗಿರೋದು ಮನುಷ್ಯನಿಗೆ ಬೇಕಾಗಿರೋದು ಪ್ರೀತಿ, ವಿಶ್ವಾಸ, ಹ್ಯಾಪಿನೆಸ್. ಹ್ಯಾಪಿನೆಸ್ ಒಂದಿದ್ರೆ ಈ ಪ್ರಪಂಚದಲ್ಲಿ ಎಲ್ಲಿ ಬೇಕಾದ್ರೂ ಬದುಕ್ಬೋದು, ಹೇಗೆ ಬೇಕಾದ್ರೂ ಇರ್ಬೋದು ಅನ್ನೋದೊಂದು ನಂಬಿಕೆ. ಆ ನಂಬಿಕೆನೇ ನನಗೆ ರಾಯರು ಕೊಟ್ಟಿದ್ದಾರೆ. ಅದರಿಂದ ತುಂಬ ಖುಷಿಯಾಗುತ್ತೆ ಸರ್. ನನಗೆ ಬಂದು ರಾಯರ ಮಠಕ್ಕೆ ಬಂದು ಹೋಗಿಲ್ಲ ಅಂದರೆ ಸಮಾಧಾನ ಆಗಲ್ಲ. ಆ ವಾರಕ್ಕೊಂದು ದಿನ ಬರೋದೇ ನನಗೆ ಸಂಕಲ್ಪ. ಬಂದಿಲ್ಲ ಅಂದರೆ ಏನೋ ಒಂಥರ ಕಳ್ಕೊಂಡಿರೋ ಥರ ಫೀಲ್ ಆಗುತ್ತೆ. ಅಟ್ಲೀಸ್ಟ್ ಒಂದು ಟೈಮ್ ಆದ್ರೂ ಇಲ್ಲೇ ಅಂತಲ್ಲ, ಎಲ್ಲಿಗೆ ಆಗಲಿ ಹೇಳೋ, ಒಂದು ರಾಯರ ಮಠಕ್ಕೆ ವಿಸಿಟ್ ಕೊಟ್ಟಷ್ಟು ಹ್ಯಾಪಿನೆಸ್ಸು ಬೇರೆ ಎಲ್ಲೂ ಬರೋದಿಲ್ಲ ಸರ್. ಅವತ್ತು 1 ಲಕ್ಷ ರೂಪಾಯಿ ದುಡ್ಡು ಬಂದರೂ ನನಗೆ ಆ ಹ್ಯಾಪಿನೆಸ್ ಇರಲ್ಲ. ವಾರದಲ್ಲಿ ಒಂದು ದಿವಸ ರಾಯರ ಮಠಕ್ಕೆ ನಾನು ವಿಸಿಟ್ ಕೊಟ್ಟಿದ್ದೀನಿ ಅಂದರೆ ತುಂಬ ಹ್ಯಾಪಿನೆಸ್ ಇರುತ್ತೆ ಸರ್. ಇದೊಂದು ನಾನು ಇಲ್ಲಿಗೆ 13 ವರ್ಷದಿಂದ ಕಂಡುಕೊಂಡಿದ್ದೀನಿ ಸರ್. ಇದು ಮಾತ್ರ ನನಗೆ ಗೊತ್ತಿದೆ. ಹೇಳೋಕ್ಕಾಗೋದಿಲ್ಲ ಸರ್, ರಾಯರು ಇಲ್ಲ ಅಂದ್ರೆ ನಾವು ಏನಕ್ಕೆ ಸರ್ ಬರ್ತೀವಿ ಅಲ್ವಾ? ಅವ್ರು 100% ಇದ್ದಾರೆ ಸರ್. ಇದ್ದು ಇಡೀ ನಮ್ಮ ಭೂಮಂಡಲ, ನಮ್ಮ ಜನಜೀವನ ಎಲ್ಲರನ್ನೂ ಅವರು ರಕ್ಷಣೆ ಮಾಡ್ತಾವ್ರೆ ಸರ್. ಅದಂತೂ 100% ಸರ್. ಗಾಳಿ ಇಲ್ಲ, ಗಾಳಿ ತೋರಿಸಿ ಅಂತಾರೆ, ನಾವು ತೋರ್ಸೋಕ್ಕಾಗತ್ತಾ ಸರ್? ದೇವ್ರಿಲ್ಲ ಅಂತಾರೆ, ಎಲ್ಲಿ ತೋರ್ಸೋಣ ಸರ್? ಕರೆಂಟು ತೋರಿಸಿ ಅಂತಾರೆ, ನಾವು ಕರೆಂಟ್ ತೋರ್ಸೋಕ್ಕಾಗತ್ತಾ ಸರ್? ಹಾಗೆ ದೇವ್ರನ್ನ ತೋರಿಸಿದ್ರೆ ನಾವು ಎಲ್ಲಿಂದ ತರೋಣ ಸರ್? ಇವಾಗ ನಾವು ಉಸಿರಾಡ್ತಾ ಇದ್ದೀವಿ, ಎಲ್ಲಿ ಉಸಿರು ತೋರಿಸೋದ್ರೆ ಎಲ್ಲಿ ಸರ್ ತೋರ್ಸೋಕ್ಕಾಗತ್ತೆ? ಹಾಗೆ ಸರ್ ಭಗವಂತ ಸರ್ವಂತರ್ಯಾಮಿ, ಎಲ್ಲ ಕಡೆನೂ ಭಗವಂತ ಇದ್ದಾನೆ ಸರ್. ಇವಾಗ ನಿಮ್ಮಲ್ಲೂ ಇದ್ದಾನೆ, ನನ್ನಲ್ಲೂ ಇದ್ದಾನೆ. 101% ಸರ್. ದೇವ್ರನ್ನ ನಂಬಿದರೆ ಯಾವ ಧರ್ಮದ ಆಗಿರ್ಬೋದು, ಯಾರೇ ಆಗಿರ್ಬೋದು, ಭಗವಂತನ ನಂಬಿದರೆ ಭಗವಂತ, ಇಲ್ಲ ಅಂದರೆ ಇಲ್ಲ ಸರ್. ಅಷ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬರಬೇಡ್ರಿ, ಖುಷಿಯಿಂದ ಬರ್ರಿ, ಹ್ಯಾಪಿಯಾಗಿ ಬರ್ರಿ, ಹ್ಯಾಪಿನೆಸ್ ನಿಮಗೆ 100% ಸಿಗುತ್ತೆ. ಅದೊಂದು ನಾವು ಹೇಳ್ಬೋದು.